ನಮಸ್ಕಾರ ಸ್ನೇಹಿತರೆ, Shree Nandi media ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂಥ ನಾಲ್ಕು ತಪ್ಪುಗಳನ್ನು ಮಾಡುವ ಮನೆಗಳಿಗೆ ಲಕ್ಷ್ಮೀದೇವಿಯು ಬರುವುದಿಲ್ಲ. ಇವರು ಯಾವಾಗಲೂ ಬಡತನವನ್ನು ಅನುಭವಿಸುತ್ತಾರೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಲಕ್ಷ್ಮೀದೇವಿ ಎಂದರೆ ಸಾಕ್ಷಾತ್ ಧನಕ್ಕೆ ಅಧಿಪತಿ. ಯಾರಿಗಾದರೂ ಐಶ್ವರ್ಯ ಸಿದ್ಧಿಸಬೇಕಾದರೆ ಆ ತಾಯಿಯ ಅನುಗ್ರಹದಿಂದಲೇ ನಡೆಯುತ್ತದೆ ಎಂದು ನಂಬಿಕೆ. ಆದ್ದರಿಂದಲೇ ಎಲ್ಲರೂ ಕೂಡ ವಿವಿಧ ರೂಪಗಳಲ್ಲಿ ಇರುವ ಲಕ್ಷ್ಮೀದೇವಿ ಚಿತ್ರಪಟಗಳನ್ನು ಮತ್ತು ವಿಗ್ರಹಗಳನ್ನು ಪೂಜಿಸುತ್ತಾರೆ. ಲಕ್ಷ್ಮೀದೇವಿ ಸಕಲ ಸಂಪತ್ತುಗಳ ಅಧಿದೇವತೆ. ಆ ತಾಯಿಯ ಅನುಗ್ರಹವಿದ್ದರೆ ಸಕಲವೂ ಸಿದ್ಧಿಸುತ್ತದೆ ಎಂದು ಹೇಳುತ್ತಾರೆ ನಮ್ಮ ಹಿರಿಯರು. ಲಕ್ಷ್ಮೀದೇವಿ ಚಂಚಲ ಸ್ವಭಾವಿ ಎಂದು ಕೂಡ ಕರೆಯುತ್ತಾರೆ. ಅಮ್ಮನವರ ಅಷ್ಟೋತ್ತರದಲ್ಲಿ ಚಂಚಲಾಯ ನಮಃ ಎಂಬ ನಾಮವೂ ಕೂಡ ಇದೆ. ಇದಕ್ಕೆ ಕಾರಣವೆಂದರೆ ಯಾರು ದೇವರ ಉಪಾಸನ ಮಾಡುತ್ತಾರೋ ಆ ದೇವಿಯ ತತ್ವವು ಉಪಾಸಕನ ಬಳಿಗೆ ಬರುತ್ತದೆ. ಅದರ ಅನುಸಾರವೇ ಆ ಲಕ್ಷಣಗಳು ಕೂಡ ಕಾಣಿಸುತ್ತವೆ. ಆ ಲಕ್ಷ್ಮೀ ದೇವಿಯ ಉಪಾಸನ ಮಾಡಿದರೆ ಧನಪ್ರಾಪ್ತಿಯಾಗುತ್ತದೆ. ಉಪಾಸನ ಮಾಡದಿದ್ದರೆ, ಅಹಂಕಾರದಿಂದ ವರ್ತಿಸಿದರೆ ಆ ದೈವ ತತ್ವವು ಉಪಾಸಕನಿಗೆ ಸಿದ್ಧಿಸುವುದಿಲ್ಲ. ಆಗ ಸ್ವಂತ ತಪ್ಪನ್ನು ಒಪ್ಪಿಕೊಳ್ಳದೆ ಆ ಮನುಷ್ಯರು ಲಕ್ಷ್ಮೀದೇವಿ ಚಂಚಲೆ ಎಂದು ಹೇಳಿ ಹೇಳುತ್ತಿರುತ್ತಾರೆ. ಆದರೆ ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ವಿಷಯವೆಂದರೆ, ನಿಜವಾಗಿಯೂ ಲಕ್ಷ್ಮೀದೇವಿಯು ಚಂಚಲೆಯಾಗಿದ್ದರೆ ಆ ತಾಯಿಯು ಶ್ರೀ ಮಹಾವಿಷ್ಣುವಿನ ಚರಣಗಳನ್ನು ಯಾವಾಗಲೂ ಅಗಲುತ್ತಿದ್ದಳು. ಆದ್ದರಿಂದ ಲಕ್ಷ್ಮೀದೇವಿಯು ಚಂಚಲೆ ಅಲ್ಲ, ನಮ್ಮ ಭಕ್ತಿ ಚಂಚಲವಾದುದು ಎಂಬ ವಿಷಯವನ್ನು ಎಲ್ಲರೂ ಅರ್ಥೈಸಿಕೊಳ್ಳ ಅರ್ಥೈಸಿಕೊಳ್ಳಬೇಕು. ಸ್ನೇಹಿತರೆ, ಇಂದಿನ ಈ ದಿನಗಳಲ್ಲಿ ಹಣವಿಲ್ಲದೆ ಯಾವ ಕೆಲಸವೂ ನಡೆಯುವುದಿಲ್ಲ. ಕೆಲವು ಮಂದಿಯ ಬಳಿ ಯಥೇಚ್ಛವಾಗಿ ಹಣವಿರುತ್ತದೆ, ಇನ್ನು ಕೆಲವರ ಬಳಿ ಅಸಲು ಹಣವೇ ನಿಲ್ಲುವುದಿಲ್ಲ. ಇದಕ್ಕೆ ಕಾರಣವೂ ಏನಿರಬಹುದು ಎಂದು ನೀವು ಯಾವಾಗಲಾದರೂ ಸರಿ ಆಲೋಚಿಸಿದ್ದೀರಾ? ಯಾರ ಮೇಲೆ ಲಕ್ಷ್ಮೀ ದೇವಿಯ ಕಟಾಕ್ಷವಿದೆಯೋ ಅವರ ಬಳಿ ಹಣವಿರುತ್ತದೆ. ಹಾಗಾದರೆ ಆ ಲಕ್ಷ್ಮೀ ದೇವಿಯ ಕಟಾಕ್ಷವು ಪಡೆಯಬೇಕಾದರೆ ಏನು ಮಾಡಬೇಕು ಎಂಬ ವಿಷಯಕ್ಕೆ ಬಂದರೆ, ಆ ದೇವಿಯ ಕಟಾಕ್ಷಕ್ಕೋಸ್ಕರ ಬಹಳ ಮಂದಿ ಏನೇನೋ ಹೇಳುತ್ತಿರುತ್ತಾರೆ. ಅದು ಮಾಡಿ ಇದು ಮಾಡಿ ಎಂದು ಹೇಳುತ್ತಿರುತ್ತಾರೆ. ಆದರೆ ಅವು ಯಾ ಯಾವುದರ ಅವಶ್ಯಕತೆ ಇಲ್ಲ. ಈಗ ನಾವು ತಿಳಿಯುವ ತಿಳಿಯುವಂತಹ ಈ ವಿಷಯವನ್ನು ಫಾಲೋ ಮಾಡಿದರೆ ಸಾಕು, ಲಕ್ಷ್ಮೀ ದೇವಿಯ ಕಟಾಕ್ಷವು ಸದಾ ನಿಮ್ಮ ಮೇಲೆ ಹಾಗೂ ನಿಮ್ಮ ಕುಟುಂಬದವರ ಮೇಲೆ ಇರುತ್ತದೆ. ಆ ವಿಷಯವನ್ನು ತಿಳಿಯಬೇಕಾದರೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಸ್ನೇಹಿತರೆ, ಹೆಣ್ಣು ಲಕ್ಷ್ಮೀ ಸ್ವರೂಪ, ಮನೆಗೆ ಮಹಾಲಕ್ಷ್ಮಿ. ಮನೆಯಲ್ಲಿರುವ ಮಹಿಳೆಯರು ಹೆಂಡತಿಯಾಗಬಹುದು, ಅಕ್ಕ ತಂಗಿ, ಅಮ್ಮ ಅಥವಾ ಅಜ್ಜಿ ಯಾರಾದರೂ ಆಗಲಿ, ಮನೆಗೆ ಅವರೇ ಮಹಾಲಕ್ಷ್ಮಿಯರು. ಅವರೇ ಅಲ್ಲವೇ ಮನೆಯನ್ನು ಬೆಳಗುವುದು ಮತ್ತು ಬೆಳೆಸುವುದು. ಅನಾವಶ್ಯಕವಾಗಿ ಖರ್ಚುಗಳನ್ನು ಕಡಿಮೆ ಮಾಡಿ ಬುದ್ಧಿವಂತಿಕೆಯಿಂದ ಮತ್ತು ಜಾಣ್ಮೆಯಿಂದ ಸಂಸಾರವನ್ನು ಸರಿದೂಗಿಸುವವರು ಮಹಿಳೆಯರು. ಇವರಿಂದಲೇ ಮನೆ ನಿತ್ಯವೂ ಸಂತೋಷವಾಗಿರುತ್ತದೆ. ಆದ್ದರಿಂದಲೇ ಮನೆಯ ಮಹಿಳೆಯರನ್ನು ಲಕ್ಷ್ಮೀದೇವಿಗೆ ಹೋಲಿಸುತ್ತಾರೆ ನಮ್ಮ ಪೂರ್ವಿಕರು. ಆದರೆ ಎಲ್ಲ ಮಹಿಳೆಯರು ಒಂದೇ ರೀತಿ ಇರುವುದಿಲ್ಲ. ಕೆಲವು ಮಂದಿ ಡಿಫರೆಂಟ್ ಆಗಿ ಇರುತ್ತಾರೆ. ಹಣವನ್ನು ದುಬಾರಿ ಆಗಿ ಖರ್ಚು ಮಾಡುತ್ತಾ ಅವರಿವರ ಬಗ್ಗೆ ಅಗತ್ಯವಿಲ್ಲದ ಮಾತುಗಳ ಮಾತುಗಳನ್ನಾಡುತ್ತಾ ಕಾಲ ಕಳೆಯುತ್ತಿರುತ್ತಾರೆ. ಅವರ ಬಳಿಗೆ ಲಕ್ಷ್ಮೀದೇವಿಯು ಬರುವುದಿಲ್ಲ. ಅವ್ಯಾಚ ಶಬ್ದಗಳನ್ನು ಉಪಯೋಗಿಸುವಂತಹ ಮತ್ತು ಹಿರಿಯರನ್ನು ಗೌರವದಿಂದ ಕಾಣದೆ ಇರುವಂತಹ ಮಹಿಳೆಯರು ಇರುವ ಮನೆಗಳಿಗೆ ಲಕ್ಷ್ಮೀದೇವಿಯ ಅನುಗ್ರಹ ಇರುವುದಿಲ್ಲ ಎಂದು ಗರುಡ ಪುರಾಣದಲ್ಲಿಯೂ ಹೇಳಲಾಗಿದೆ. ಇನ್ನು ಎರಡನೆಯದು, ಯಾವ ಮಹಿಳೆ ಕಸ ಪೊರಕೆಯನ್ನು ಕಾಲಿನ ಕಾಲಿನಿಂದ ಒದೆಯುತ್ತಿರುತ್ತಾಳೋ ಅಂತಹ ಮನೆಗಳಿಗೂ ಕೂಡ ಲಕ್ಷ್ಮೀದೇವಿ ಬರುವುದಿಲ್ಲ. ಪೊರಕೆಯು ಶನಿ ಮಹಾತ್ಮನ ಆಯುಧ. ಅಂತಹ ಪೊರಕೆಯನ್ನು ಕಾಲಿನಿಂದ ಒದ್ದರೆ ದರಿದ್ರ ದೇವಿಯು ಮನೆಗೆ ಬರುತ್ತಾಳೆ. ಸ್ನೇಹಿತರೆ, ನಮ್ಮ ಶಾಸ್ತ್ರ ಪುರಾಣಗಳಲ್ಲಿ ಪ್ರತಿಯೊಂದೂ ಕೂಡ ಒಂದು ಪ್ರತ್ಯೇಕ ಸ್ಥಾನವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಪೊರಕೆಗೂ ಕೂಡ ಶಾಸ್ತ್ರಗಳಲ್ಲಿ ಪ್ರತ್ಯೇಕ ಸ್ಥಾನವಿದೆ. ಆದ್ದರಿಂದ ಪೊರಕೆಗೆ ಕೊಡುವ ಗೌರವವನ್ನು ಪೊರಕೆಗೆ ಕೊಡಬೇಕಾಗಿದೆ. ಇಲ್ಲವೆಂದರೆ ಕಷ್ಟಗಳನ್ನು ಕರೆತಂದಂತಾಗುತ್ತದೆ. ಆದ್ದರಿಂದ ಮನೆಯ ಮಹಿಳೆಯರು ಪೊರಕೆಯನ್ನು ಒದೆಯಬಾರದು. ಇನ್ನು ಮೂರನೇ ವಿಷಯವೆಂದರೆ, ಯಾರು ಮನೆಯಲ್ಲಿ ಸ್ವಚ್ಛತೆಯನ್ನು ಕಾಪಾಡುವುದಿಲ್ಲವೋ ಅವರ ಮನೆಗೆ ಎಂದಿಗೂ ಸಹ ಲಕ್ಷ್ಮೀದೇವಿಯು ಹೆಜ್ಜೆಯೂ ಕೂಡ ಇಡುವುದಿಲ್ಲ ಎಂದು ನಮ್ಮ ಹಿರಿಯರು ಹಾಗೂ ಪುರಾಣಗಳಲ್ಲಿ ಹೇಳಲಾಗಿದೆ. ಆದ್ದರಿಂದ ಮನೆಯನ್ನು ಸ್ವಚ್ಛವಾಗಿ ಶುಭ್ರವಾಗಿಟ್ಟುಕೊಳ್ಳಬೇಕು. ಎಲ್ಲಿ ಸ್ವಚ್ಛತೆ ಇರುತ್ತದೆಯೋ ಅಲ್ಲಿ ಲಕ್ಷ್ಮೀದೇವಿಯು ವಾಸಿಸುತ್ತಾಳೆ. ಇನ್ನು ನಾಲ್ಕನೇ ಅಂಶವೆಂದರೆ, ಕೆಲವು ಮಂದಿ ಸ್ತ್ರೀಯರು ಕೈಗಳಿಗೆ ಧರಿಸಿದಂತಹ ಬಳೆಗಳು ಒಡೆದು ಹೋದರೆ ಆ ಮುರಿದ ಬಳೆ ಚೂರುಗಳನ್ನು ಡಸ್ಟ್ ಬಿನ್ ಒಳಗೆ ಹಾಕುತ್ತಿರುತ್ತಾರೆ. ಶಾಸ್ತ್ರಗಳ ಪ್ರಕಾರ ಹಾಗೆ ಮಾಡಿದರೆ ಬಡತನವನ್ನು ಅನುಭವಿಸಬೇಕಾಗುತ್ತದೆ. ಹಾಗೆ ಒಡೆದು ಹೋದ ಬಳೆಗಳನ್ನು ಎಲ್ಲಿಯಾದರೂ ಸರಿ ಮರದ ಬುಡದಲ್ಲಿ ಅಗೆದು ಮುಚ್ಚಿಡಬೇಕು. ಹೀಗೆ ಮಾಡಿದಾಗ ಲಕ್ಷ್ಮೀ ದೇವಿಗೆ ಕೋಪ ಬರುವುದಿಲ್ಲ ಕೋಪ ಬರುವುದಿಲ್ಲ. ಸ್ನೇಹಿತರೆ, ನಮ್ಮ ಮನೆಗಳಲ್ಲಿ ಇರುವ ಪ್ರತಿ ವಸ್ತುವು ಕೂಡ ಮುಖ್ಯವಾಗಿದೆ. ಆದರೆ ಮನೆಯ ಮುಖ್ಯ ದ್ವಾರಕ್ಕೆ ವಿಶೇಷ ವಿಶೇಷ ಸ್ಥಾನವಿದೆ. ಮನೆಯ ಬಾಗಿಲುಗಳನ್ನು ಯಾವಾಗಲೂ ಕೂಡ ದಡಾರನೆ ಜೋರಾಗಿ ಮುಚ್ಚಬಾರದು. ಅಂತಹ ಮನೆಗಳಲ್ಲಿ ಲಕ್ಷ್ಮೀದೇವಿಯು ನಿಲ್ಲುವುದಿಲ್ಲ. ಅಂತಹ ಮನೆಗಳಿಗೆ ಲಕ್ಷ್ಮೀದೇವಿಯು ಪ್ರವೇಶವೇ ಮಾಡುವುದಿಲ್ಲ. ಆದ್ದರಿಂದ ಬಾಗಿಲುಗಳನ್ನು ಶಬ್ದ ಬರದ ಹಾಗೆ ನಿಧಾನವಾಗಿ ಹಾಕಬೇಕು ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಯಾರಾದರೂ ಆಗಲಿ ಮನೆಯನ್ನು ಮತ್ತು ಮನೆಯಲ್ಲಿ ಇರುವ ವಸ್ತುಗಳನ್ನು ಜಾಗೃತಿಯಿಂದ ಕಾಪಾಡುತ್ತಿರೋ ಅಂತಹ ಮನೆಗಳಿಗೆ ಸದಾ ಕಾಲ ಲಕ್ಷ್ಮೀದೇವಿಯು ಕಟಾಕ್ಷವಿರುತ್ತದೆ. ಹಾಗೆಯೇ ಮನೆಯಲ್ಲಿ ಇರುವ ಮಹಿಳೆಯರು ಮನೆಯ ಹೊಸ್ತಿಲ ಬಳಿ ಕುಳಿತು ಊಟ ಮಾಡಬಾರದು. ಅಂತ ಮನೆಗಳಲ್ಲಿಯೂ ಕೂಡ ಲಕ್ಷ್ಮೀದೇವಿಯು ಇರುವುದಿಲ್ಲ.
ಹೀಗೆ ಹೊಸ್ತಿಲ ಬಳಿ ತಿನ್ನುವುದು ಅಶುಭವೆಂದು ಹಿಂದೂ ಪುರಾಣಗಳಲ್ಲಿ ಮತ್ತು ಇಂದಿನ ಕಾಲದಿಂದಲೂ ನಮ್ಮ ಹಿರಿಯರು ಹೇಳುತ್ತಲೇ ಬಂದಿದ್ದಾರೆ. ಅಷ್ಟೇ ಅಲ್ಲದೆ ಅವಶ್ಯಕತೆ ಇಲ್ಲದಿದ್ದರೂ ಅನಾವಶ್ಯಕವಾಗಿ ಖರ್ಚು ಮಾಡು ಮಾಡುವುದು ಕೂಡ ಲಕ್ಷ್ಮೀ ದೇವಿಯು ನಿಲ್ಲದೇ ಇರುವ ಪ್ರಮುಖ ಕಾರಣ. ಎಂತಹ ಯಾವುದೇ ಮನೆಗಳಲ್ಲಾಗಲಿ ಅಲ್ಲಿ ದಾರಿದ್ರ್ಯ ತಾಂಡವವಾಡುತ್ತದೆ. ಯಾವಾಗಲೂ ಕೂಡ ನಿಮ್ಮ ಮನೆಯಲ್ಲಿ ನೆಲೆಸಬೇಕೆಂದರೆ ವಾರಕ್ಕೆ ಒಂದು ಬಾರಿಯಾದರೂ ಉಪ್ಪು ಉಪ್ಪು ನೀರಿನಿಂದ ಮನೆಯನ್ನು ಒರೆಸಬೇಕು. ಹೀಗೆ ಮಾಡಿದರೆ ಲಕ್ಷ್ಮೀ ಕಟಾಕ್ಷ ಕೂಡಿ ಬರುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಇದರ ಹಿಂದೆ ಒಂದು ವೈಜ್ಞಾನಿಕ ಕಾರಣವೂ ಕೂಡ ಇದೆ. ಅದೇನೆಂದರೆ ಉಪ್ಪಿ ನೀರಿನಿಂದ ಮನೆಯನ್ನು ಒರೆಸಿದರಿಂದ ಒರೆಸುವುದರಿಂದ ಮನೆಯಲ್ಲಿ ಇರುವ ಬ್ಯಾಕ್ಟೀರಿಯಾಗಳು ಹೋಗಿ ಯಾವುದೇ ರೀತಿಯ ಕಾಯಿಲೆಗಳು ಬರದ ಹಾಗೆ ಇರುತ್ತದೆ. ಮನೆ ಮಂದಿಯೆಲ್ಲ ಪೂರ್ತಿ ಆರೋಗ್ಯವಾಗಿರುತ್ತಾರೆ. ಆರೋಗ್ಯವೂ ಕೂಡ ಸಂಪತ್ತು ಅಲ್ಲವೇ? ಆರೋಗ್ಯವಿದ್ದರೆ ಲಕ್ಷ್ಮೀದೇವಿಯ ಅನುಗ್ರಹ ನಿಮ್ಮ ಮೇಲೆ ಇದ್ದಂತೆ. ಈ ರೀತಿಯಾಗಿ ಕೆಲವೊಂದು ನಿಯಮಗಳನ್ನು ಪಾಲಿಸಿದರೆ ಲಕ್ಷ್ಮೀದೇವಿಯು ನಿಮ್ಮ ಮನೆಗಳಲ್ಲಿ ಬರುತ್ತಾರೆ. ಅದಲ್ಲದೆ ಇವುಗಳಿ ಇವುಗಳೆಲ್ಲ ವಿರುದ್ಧವಾಗಿ ಮಾಡಿದರೆ ದರಿದ್ರ ದೇವಿ ಮನೆಗೆ ಆಹ್ವಾನವಾಗುತ್ತಾಳೆ. ಸ್ನೇಹಿತರೆ, ಹಾಲಿನ ಸಮುದ್ರದಿಂದ ಲಕ್ಷ್ಮೀದೇವಿ ಉದ್ಭವಿಸಿದಾಗ ಇಂದ್ರನಿಗೆ ತಾನು ಎಲ್ಲಿರುತ್ತೇನೆ ಎಂಬ ವಿಷಯವನ್ನು ಬಹಳ ವಿವರವಾಗಿ ಮತ್ತು ಸ್ಪಷ್ಟವಾಗಿ ಹೇಳುತ್ತಾಳೆ. ಧರ್ಮ ಕರ್ಮಗಳನ್ನು ನಿರ್ಲಕ್ಷ್ಯ ಮಾಡಿ ನೀತಿ ನಿಯಮಗಳನ್ನು ಪಾಲಿಸದೆ ಅತಿಯಾದ ಕಾಮಕ್ರೋಧಗಳಿಂದ ಇರುವ ಬಳಿ ಲಕ್ಷ್ಮಿ ಇರಲಾರಳು. ಯಾವುದೇ ವ್ಯಕ್ತಿಯಾಗಲಿ ಅಥವಾ ಕುಟುಂಬವಾಗಲಿ ಅಜ್ಞಾನದಿಂದ ವ್ಯವಹರಿಸಿ ಮನಸಾಕ್ಷಿಗೆ ವಿರುದ್ಧವಾಗಿ ನಡೆದುಕೊಳ್ಳುತ್ತಾರೋ ಅಂತಹ ಮನೆಗಳಿಗೂ ಕೂಡ ಲಕ್ಷ್ಮೀದೇವಿ ಬರುವುದಿಲ್ಲ. ದುರಾಸೆ ಪಡುವವರ ಬಳಿಯೂ ಕೂಡ ಲಕ್ಷ್ಮೀದೇವಿ ವಾಸಿಸುವುದಿಲ್ಲ. ಎಲ್ಲ ಪಾಪಕರ್ಮಗಳಿಗೂ ಕೂಡ ಮೂಲ ಕಾರಣ ದುರಾಸೆ ಎಂದು ನಮ್ಮ ಶಾಸ್ತ್ರಗಳಲ್ಲಿ ಉಲ್ಲೇಖವಾಗಿದೆ. ಆದ್ದರಿಂದ ದುರಾಸೆ ಪಡುವವರ ಬಳಿಯೂ ಕೂಡ ತಾನು ಇರಲಾರೆನು ಎಂದು ಲಕ್ಷ್ಮೀದೇವಿ ಇಂದ್ರನಿಗೆ ಹೇಳುತ್ತಾಳೆ. ಹಾಗೆಯೇ ಹಿಂಸಾತ್ಮಕ ಪ್ರದೇಶಗಳಲ್ಲಿ ಮತ್ತು ಹಿಂಸೆಯನ್ನು ಪ್ರೇರೇಪಿಸುವ ಸ್ಥಳಗಳಲ್ಲಿಯೂ ಕೂಡ ಲಕ್ಷ್ಮೀದೇವಿ ಇರುವುದಿಲ್ಲ, ಅಂಗೀಕರಿಸುವುದಿಲ್ಲ. ಮಹಿಳೆಯರ ಮೇಲೆ ಮತ್ತು ಮೂಕ ಪ್ರಾಣಿಗಳ ಮೇಲೆ ಹಿಂಸಾತ್ಮಕ ದೃಷ್ಟಿ ಕೃತ್ಯಗಳನ್ನು ನಡೆಸುವವರ ಬಳಿಯೂ ಕೂಡ ಲಕ್ಷ್ಮೀದೇವಿ ಇರಲಾರಳು. ಅಷ್ಟೇ ಅಲ್ಲದೆ ಅಂತಹ ವ್ಯಕ್ತಿಗಳಿಗೆ ತೀರದ ಕಷ್ಟಗಳನ್ನು ಕೊಡುತ್ತಾಳೆ. ಎಲ್ಲಿ ಸ್ತ್ರೀಯರನ್ನು ಗೌರವದಿಂದ ಕಾಣುತ್ತಾರೋ ಅಲ್ಲಿ ಲಕ್ಷ್ಮೀದೇವಿಯು ಆನಂದದಿಂದ ನೆಲೆಸುತ್ತಾಳೆ. ತಮ್ಮಲ್ಲಿರುವ ಲೋಪದೋಷಗಳನ್ನು ಸರಿದೂಗಿಸಿಕೊಳ್ಳುತ್ತಾ ಒಬ್ಬರಿಗೊಬ್ಬರು ಗೌರವ ತೋರಿಸುತ್ತಾ ಇರುವ ಕುಟುಂಬ ಸದಸ್ಯರ ಮೇಲೆ ಲಕ್ಷ್ಮೀ ದೇವರ ಕಟಾಕ್ಷ ಸದಾಕಾಲ ಇರುತ್ತದೆ.
ಮನೆಗೆ ಬರುವ ಅತಿಥಿಗಳನ್ನು ಗೌರವಿಸುತ್ತಾ ಹಾಗೆಯೇ ಅವರನ್ನು ಬರಿಗೈಯಲ್ಲಾಗಲಿ ಅಥವಾ ಖಾಲಿ ಹೊಟ್ಟೆಯಲ್ಲಿ ಕಳಿಸದ ಮನೆಯು ಪುಣ್ಯಕ್ಷೇತ್ರಗಳಿಗೆ ಸಮಾನ. ಅಂತಹ ಮನೆಗೆ ಲಕ್ಷ್ಮಿ ವಾಸವಾಗಿ ವಾಸವಾಗುವುದನ್ನು ಆ ಕುಟುಂಬಗಳು ಸಿರಿ ಸಂಪತ್ತುಗಳಿಂದ ತುಂಬಿ ತುಳುಕುತ್ತಿರುತ್ತದೆ. ಪ್ರೇಮಾನುರಾಗಗಳಿಂದ ಅನ್ಯೋನ್ಯವಾಗಿ ಸಂಸಾರ ನಡೆಸುವ ದಂಪತಿಗಳು ಇರುವ ಮನೆಗೆ ಲಕ್ಷ್ಮೀ ದೇವಿಯು ಆಶೀರ್ವಾದ ಸದಾಕಾಲ ಇರುತ್ತದೆ. ಹಾಗೆ ಮಾಡದೆ ನಿರಂತರವಾಗಿ ಜಗಳವಾಡುತ್ತಾ ಮನೆಗೆ ಬಂದ ಅತಿಥಿಗಳನ್ನು ಗೌರವಿಸದೆ ಮತ್ತು ಕುಟುಂಬ ಸದಸ್ಯರು ಸದಸ್ಯರನ್ನು ಕೂಡ ಗೌರವಿಸದಂತಹ ಮನೆಗಳಿಗೆ ಲಕ್ಷ್ಮೀದೇವಿಯು ಬರುವುದಿಲ್ಲ. ಸ್ವಚ್ಛತೆ ಮತ್ತು ಭಕ್ತಿ ಇರು ಇರುವುದಿಲ್ಲವೋ ಅಲ್ಲಿ ತಾನು ನೆಲೆಸುವುದಿಲ್ಲ ಎಂದು ಇಂದ್ರನಿಗೆ ಹೇಳುತ್ತಾಳೆ ತಾಯಿ ಲಕ್ಷ್ಮೀದೇವಿ. ಮಾಡಬಾರದು. ಆದ್ದರಿಂದ ಲಕ್ಷ್ಮೀದೇವಿಯು ಮನೆಗೆ ಆಹ್ವಾನವಾಗಬೇಕು ಎಂದರೆ ಲಕ್ಷ್ಮೀದೇವಿಗೆ ಇಷ್ಟವಾಗದಂತಹ ಕೆಲಸಗಳನ್ನು ಮಾಡಬಾರದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.